ಹಲೋ ಸ್ನೇಹಿತರೆ, welcome back to Malnadu All in one YouTube channel. ಹರೆಯದ ಮಕ್ಕಳ ಅಮ್ಮಂದಿರಿಗೆ ನನ್ನದೊಂದು ಸಲಹೆ. ಬಾಲ್ಯಕ್ಕೆ ಬಾಯ್ ಬಾಯ್, ಹರೆಯಕ್ಕೆ ಹಾಯ್ ಹಾಯ್ ಎನ್ನುವ ಮಾತಿನಂತೆ ನಮ್ಮ ಮಕ್ಕಳನ್ನು ಬೆಳೆಸಿ, ಪೋಷಿಸಿ, ರಕ್ಷಿಸುವುದು ಈಗಿನ ಕಾಲದ ಪೋಷಕರಿಗೆ ದೊಡ್ಡ ಜವಾಬ್ದಾರಿಯೇ ಸರಿ. ಬಾಲ್ಯದಲ್ಲಿ ನಮ್ಮೆದುರಿದ್ದು ನಾವು ಹೇಳುವುದನ್ನು ಕೇಳುವ ವಯಸ್ಸು ಅದು. ಆದರೆ ಹರೆಯದ ಜೀವನ ಅನೇಕ ಆಟವನ್ನು ಆಡಿಸಿಬಿಡುತ್ತದೆ. ಹರೆಯದಲ್ಲಿ ಕನ್ನಡಿ ಮುಂದೆ ಎಷ್ಟು ಹೊತ್ತು ನಿಂತರೂ ಸಾಲುವುದಿಲ್ಲ. ಇದಕ್ಕೆಲ್ಲ ಕಾರಣ ಮಕ್ಕಳಲ್ಲಿ ಆಗುವ ಹಾರ್ಮೋನ್ಸ್ಗಳ ವ್ಯತ್ಯಾಸ. ಈ ಹಾರ್ಮೋನುಗಳ ವ್ಯತ್ಯಾಸದಿಂದ ಮಕ್ಕಳಲ್ಲಿ ದೈಹಿಕ, ಮಾನಸಿಕ ಬದಲಾವಣೆಯುಂಟಾಗುತ್ತದೆ. ದೈಹಿಕವಾಗಿ ಹಾಗೆಯೇ ಧ್ವನಿ ಗಡುಸಾಗುವುದು, ಧ್ವನಿಪೆಟ್ಟಿಗೆ ಉಬ್ಬುವುದು, ಮೀಸೆ ಬರುವುದು, ಹೆಣ್ಣು ಮಕ್ಕಳಲ್ಲಿ ಕೂಡ ಅನೇಕ ರೀತಿಯ ಬದಲಾವಣೆ ಉಂಟಾಗುತ್ತವೆ. ಇವೆಲ್ಲವೂ ಎಲ್ಲ ಮನುಷ್ಯನ ಜೀವನದಲ್ಲಿ ಸಹಜವಾಗಿ ನಡೆಯುವ ಪ್ರಕ್ರಿಯೆ ಆಗಿರುತ್ತದೆ. ಈ ಸಮಯದಲ್ಲಿ ಪೋಷಕರೊಂದಿಗೆ ಸಿಟ್ಟು ಮಾಡಿಕೊಳ್ಳುವುದು ಹೆಚ್ಚಾಗುತ್ತದೆ. ಆದರೆ ಪೋಷಕರು ಅರ್ಥ ಮಾಡಿಕೊಂಡು ಆ ಸಮಯದಲ್ಲಿ ಉತ್ತಮ ಪೌಷ್ಟಿಕಾಂಶ ನೀಡಬೇಕು. ದೇಹವು ಉತ್ತಮ ಆರೋಗ್ಯವನ್ನು ಹೊಂದಿದ್ದರೆ ಮನಸ್ಸು ಶಾಂತಿಯುತವಾಗಿರುತ್ತದೆ. ನಂತರ ಇಂತಹ ದಿನಗಳಲ್ಲಿ ಉತ್ತಮ ಮಾರ್ಗದರ್ಶನ ಮಾಡಬೇಕು. ಒಳ್ಳೆಯ ಪುಸ್ತಕವನ್ನು ಓದಲು ತಂದುಕೊಡಬೇಕು. ಹೆಚ್ಚು ನೀರು ಕುಡಿಯುವಂತೆ ಮಕ್ಕಳಿಗೆ ಸಲಹೆ ಕೊಡಬೇಕು. ಆದರ್ಶ ವ್ಯಕ್ತಿಗಳ ಕಥೆಯನ್ನು ಹೇಳಬೇಕು. ತಪ್ಪು ಸರಿಗಳ ಪರಿಚಯದ ಅರಿವು ಮಾಡಬೇಕು. ಭ್ರಾತೃತ್ವದ ಭಾವನೆಯನ್ನು ಮೂಡಿಸಬೇಕು. ಗುಡ್ ಟಚ್, ಬ್ಯಾಡ್ ಟಚ್ಗಳ ಬಗ್ಗೆ ತಿಳುವಳಿಕೆ ನೀಡಬೇಕು. ಮನೆಯ ಪರಿಸ್ಥಿತಿಯನ್ನು ಮಕ್ಕಳಿಗೆ ಅರ್ಥ ಮಾಡಿಸಬೇಕು. ಶಾಲೆಯಲ್ಲಿ ಮಕ್ಕಳ ನಡವಳಿಕೆಯ ಬಗ್ಗೆ ವಿಚಾರಿಸಿ ಅವರ ನಡವಳಿಕೆ ಉತ್ತಮವಾಗಿದ್ದರೆ ಮನೆಯಲ್ಲಿ ಅವರನ್ನು ಪ್ರಶಂಸಿಸಬೇಕು. ಕೆಟ್ಟದಾಗಿದ್ದರೆ ಅವರನ್ನು ತಿದ್ದಲು ಪ್ರಯತ್ನಿಸಬೇಕು. ಈ ರೀತಿ ಮಾಡದಿದ್ದರೆ ನಮ್ಮ ಮಕ್ಕಳು ನಮಗೆ ಸಿಗಲಾರರು. ಮನೆಯೇ ಮೊದಲ ಪಾಠಶಾಲೆ ಎನ್ನುವುದು ಬರೀ ಮಾತಾಗಿ ಉಳಿಯಬಾರದು, ಅದು ನಮ್ಮ ಗಮನದಲ್ಲಿರಬೇಕು. ಇಪ್ಪತ್ತು ವರ್ಷ ಕಲಿತ ಪಾಠ ಎಪ್ಪತ್ತು ವರ್ಷದವರೆಗೆ ಎನ್ನುವಂತೆ ನಾವು ನಮ್ಮ ಮಕ್ಕಳನ್ನು ನೀಡುವ ಸಂಸ್ಕಾರವು ಇಂಥವರ ಮಕ್ಕಳು ಎಂಬ ಹಣೆಪಟ್ಟಿಯಾಗುತ್ತದೆ. ನಮಗೆ ಎಷ್ಟೇ ಸಮಸ್ಯೆ ಇದ್ದರೂ ಅವರನ್ನು ಪ್ರೀತಿಯಿಂದ ಪೋಷಿಸಬೇಕು. ಒಂದು ಗಿಡ ನೆಟ್ಟು ಗೊಬ್ಬರ, ನೀರು ಹಾಕಿ ಬೆಳೆಸಿದರೆ ಉತ್ತಮ ಫಲ ಸಿಗು ಸಿಗುವಂತೆ ನಾವು ನಮ್ಮ ಮಕ್ಕಳನ್ನು ಅದೇ ರೀತಿ ಬೆಳೆಸಬೇಕು. ಸಂಸ್ಕಾರವೆಂಬ ನೀರೆರೆದು ಗಿಡ ಬಾಡದಂತೆ ನೋಡಿಕೊಳ್ಳಬೇಕು. ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ ಎರಡನ್ನೂ ಸಮವಾಗಿ ನಿಭಾಯಿಸುವ ಶಕ್ತಿಯನ್ನು ನಾವು ಅವರಿ ಅವರಲ್ಲಿ ತುಂಬಬೇಕು. ಸಹಾಯ ಮನೋಭಾವನೆಯನ್ನು ಬೆಳೆಸಬೇಕು. ಸಾರ್ವಜನಿಕ ವಸ್ತುಗಳ ಬಗ್ಗೆ ಅರಿವು ಮೂಡಿಸಬೇಕು. ನೀವು ಮಾಡುವ ಕೆಲಸದಲ್ಲಿ ಮಕ್ಕಳಿಗೆ ಬಿಡುವಿದ್ದಾಗ ತೊಡಗಿಸಿಕೊಳ್ಳುವುದು ಉತ್ತಮ. ಇದರಿಂದ ಮಕ್ಕಳು ದೈಹಿಕವಾಗಿ, ಮಾನಸಿಕವಾಗಿ ಸರ್ ಸದೃಢರಾಗುತ್ತಾರೆ. ಹಿರಿಯರಿಗೆ ಗೌರವಿಸುವುದನ್ನು ಕಲಿಸಿಕೊಡಿ.
ಆಧುನಿಕವಾಗಿ ನಾವು ಎಷ್ಟೇ ಮುಂದುವರಿದರೂ ನಾವು ಮಾಡಬೇಕಾದ ಕೆಲಸ ನಾವು ಮಾಡಲೇಬೇಕು. ತನ್ನ ಕೆಲಸವನ್ನು ತಾನೇ ಮಾಡಿಕೊಳ್ಳಲು ಅಭ್ಯಾಸ ಮಾಡಿಸಿ. ವೈಯಕ್ತಿಕ ಸ್ವಚ್ಛತೆಯ ಅರಿವು ಮೂಡಿಸಿ. ಪೌಷ್ಟಿಕ ಆಹಾರದ ಮಹತ್ವವನ್ನು ತಿಳಿಸಿಕೊಡಿ. ಬೆಳಿಗ್ಗೆ ಬೇಗ ಎದ್ದು ಓದುವ ಅಭ್ಯಾಸವನ್ನು ಮಾಡಿಸಿ. ದಿನನಿತ್ಯದ ಕರ್ಮಗಳನ್ನು ನಿತ್ಯವೂ ಮಾಡುವಂತೆ ತಿಳಿಸಿ ಹೇಳಬೇಕು. ಪರರ ವಸ್ತು ಪಾಷಾಣದಂತೆ, ಇದನ್ನು ಮಕ್ಕಳಲ್ಲಿ ಅರಿವು ಮೂಡಿಸಿ. ವರ್ಷಗಳು ಅಳಿದರೂ ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನು ನಮ್ಮ ಮಕ್ಕಳಲ್ಲಿ ಮುಂದಿನ ಪೀಳಿಗೆಯೂ ಕಾಣಬೇಕು. ಇದೆಲ್ಲವೂ ನಾವು ಅವರಿಗೆ ವಿದ್ಯೆಯ ಜೊತೆ ಜೊತೆಗೆ ನಮ್ಮ ಮನೆಯಲ್ಲಿ ನೀಡಬೇಕಾದ ಶಿಕ್ಷಣ. ಶಿಕ್ಷಣ ಎಂದರೆ ಶಿಕ್ಷೆಯಲ್ಲ, ಅದು ನಿರಂತರ. ಹರೆಯದ ಮಕ್ಕಳ ಮಕ್ಕಳು ಈಗಿನ ಆಧುನಿಕ ಜಗತ್ತಿನಲ್ಲಿ ಕೊಚ್ಚಿ ಹೋಗಲು ಬಿಡಬಾರದು. ಅವರನ್ನು ನಾವು ಪ್ರೀತಿಯ ಅಣೆಕಟ್ಟಿನಲ್ಲಿ ವಿದ್ಯೆ, ವಿನಯ, ಸಂಸ್ಕಾರಗಳೆಂಬ ಮೀನುಗಳನ್ನು ಬಿಡಬೇಕು. ಅವು ನೀರಿನಲ್ಲಿರುವ ಪಾಚಿ, ಹುಳು ಹುಪ್ಪಟೆಗಳನ್ನು ತಿನ್ನುವಂತೆ ನಾವು ಮಕ್ಕಳ ತಲೆಯಲ್ಲಿ ಒಳ್ಳೆಯದನ್ನು ತುರುಕಬೇಕು. ಆಗ ಅವರು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳುತ್ತಾರೆ. ಹರಯದಲ್ಲಿ ಮಕ್ಕಳು ಚೆಲ್ಲಾಟವಾಡದಂತೆ ನೋಡಿಕೊಳ್ಳಿ. ಹೆಚ್ಚಿನ ಗಮನ ಓದಿನ ಕಡೆ ಹರಿಸಿ. ಮಕ್ಕಳ ಸಣ್ಣ ಪುಟ್ಟ ಆಸೆಗಳನ್ನು ಪೋಷಕರಾದ ನೀವು ಪೂರೈಸಬೇಕು. ಮಕ್ಕಳೆದುರು ಪೋಷಕರು ಜಗಳವಾಡಬಾರದು. ಧೂಮಪಾನ, ತಂಬಾಕು ಸೇವನೆ, ಕುಡಿತ ಇತ್ಯಾದಿಗಳನ್ನು ಮಾಡಬಾ ಮಾಡಬಾರದು. ಮಕ್ಕಳು ಹದಿಹರೆಯಕ್ಕೆ ಬಂದರೆ ನಾವು ದುಶ್ಚಟದಿಂದ ದೂರ ಇರಬೇಕು. ಅವರಿಗೆ ಇಷ್ಟವಾಗುವಂತೆ ನಡೆದುಕೊಳ್ಳಬೇಕು. ದಿನದಲ್ಲಿ ಐದು ನಿಮಿಷವಾದರೂ ಮಕ್ಕಳೊಂದಿಗೆ ಮಾತನಾಡಿ. ಒಂದು ಹೊತ್ತು ಊಟವಾದರೂ ಒಟ್ಟಿಗೆ ಕುಳಿತು ಎಲ್ಲರೂ ಸೇರಿ ಊಟ ಮಾಡಿ. ಹರೆಯದ ಮಕ್ಕಳು ತಮ್ಮ ತಮ್ಮ ತಂಗಿಯರನ್ನು ನೋಡಿಕೊಳ್ಳುವ ರೀತಿಯನ್ನು ಗ ಗುರುತಿಸಿ. ತಂಗಿ ತಮ್ಮನ ತಮ್ಮನ ಕೆಲವು ಅಗತ್ಯಗಳನ್ನು ಅಣ್ಣನೇ ನಿಭಾಯಿಸುವಂತೆ ಅನುವು ಮಾಡಿಕೊಡಿ. ಒಂಟಿಯಾಗಿ ಊಟಕ್ಕೆ ಬರುವಾಗ ತಂಗಿಯನ್ನು ಕರೆದುಕೊಂಡು ಬಾ ಎಂದು ಹೇಳಿ. ಆಗ ಅವನಿಗೂ ಜವಾಬ್ದಾರಿ ಬರುತ್ತದೆ. ಪೋಷಕರೇ ಮಕ್ಕಳಿಗೆ ಆಸ್ತಿ ಮಾಡದಿದ್ದರೂ ಪರವಾಗಿಲ್ಲ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ನಿಮ್ಮ ಮಕ್ಕಳ ಭವಿಷ್ಯ ಎಲ್ಲ ತಂದೆ ತಾಯಿಗಳ ಕೈಯಲ್ಲಿದೆ. ಅವರನ್ನು ಸರಿದಾರಿಗೆ ತರುವಲ್ಲಿ ನಾವು ಯಾವತ್ತೂ ಹಿಂದೆ ಇರಬಾರದು. ಕುಡಿತಕ್ಕೆ ದಾಸರಾಗದೆ ತನ್ನ ಇತಿಮಿತಿಯಲ್ಲಿ ಬದುಕು ಕಟ್ಟಿಕೊಳ್ಳಬೇಕು. ಅಂಥ ಮನಸ್ಥಿತಿಯನ್ನು ನಾವು ಅವರಿಗೆ ನೀಡಬೇಕಿದೆ.
ಹರೆಯದಲ್ಲಿ ಮಕ್ಕಳಿಗೆ ತಮ್ಮ ಕುಟುಂಬದವರ ಬಗ್ಗೆ ಕಾಳಜಿ ಬರುವಂತೆ ನಾವು ಬೆಳೆಸಬೇಕು. ಬೇರೆಯವರ ಮನೆಯವರು ಹಾಗೆಲ್ಲ ಇದ್ದಾರೆ, ನಾವು ಹೀಗಿದ್ದೇವೆ ಎಂಬ ಕೀಳರಿಮೆ ಮಕ್ಕಳಲ್ಲಿ ಕಂಡರೆ ಅವರಿಗೆ ಸರಿಯಾದ ಮಾರ್ಗದರ್ಶನ ಮಾಡಬೇಕು, ಸರಿಯಾಗಿ ಬುದ್ಧಿ ಹೇಳಬೇಕು. ಆಗ ಅರ್ಥ ಮಾಡಿಕೊಳ್ಳುತ್ತಾರೆ. ಪ್ರೀತಿ, ಪ್ರೇಮ ಇವುಗಳ ಬಗ್ಗೆ ಮನದಟ್ಟ ಮಾಡಿ. ಪಾಠ ಹೇಳುವ ಗುರುಗಳನ್ನು ಮಕ್ಕಳೆದುರು ನೀವು ನೀವು ನಿಂದಿಸಬಾರದು. ನಿಮ್ಮ ಆಸೆಯನ್ನು ಮಕ್ಕಳ ಮೇಲೆ ಹೇರಬೇಡಿ, ಅವರಿಗಿಶ್ ಅವರಿಷ್ಟಕ್ಕೆ ಬಿಟ್ಟು ಬಿಡಿ. ಸರಿ ಕಾಣದಿದ್ದಾಗ ತಿದ್ದಿ ಹೇಳಿ. ನಿಮ್ಮ ಮಕ್ಕಳನ್ನು ಬೇರೆ ಮಕ್ಕಳೊಂದಿಗೆ ಹೋಲಿಸಬೇಡಿ. ಇದು ಮಕ್ಕಳಿಗೆ ಇಷ್ಟ ಆಗದ ವಿಷಯವಾಗಿರುತ್ತದೆ. ಮಕ್ಕಳ ಅಭಿರುಚಿಗೆ ತಕ್ಕಂತೆ ಊಟ, ಉಡುಪುಗಳನ್ನು ನೀಡಿ. ಹರೆಯದಲ್ಲಿ ಮಕ್ಕಳ ಮನಸ್ಸು ಚಂಚಲವಾಗಿರುತ್ತದೆ. ಅದನ್ನು ವಿಕೇಂದ್ರೀಕರಿಸಲು ವ್ಯಾಯಾಮವನ್ನು ಅಭ್ಯಾಸ ಮಾಡಿಸಿ. ಅನೇಕ ರೀತಿಯ ಸೌಂದರ್ಯವರ್ಧಕಗಳಿಗೆ ಮಾರು ಹೋಗುತ್ತಾರೆ. ಅದನ್ನು ನೋಡಿ ಅಗತ್ಯವಿದ್ದುದನ್ನು ಮಾತ್ರ ಕೊಡಿಸಿ. ಈ ವಯಸ್ಸಿನಲ್ಲಿ ಎಲ್ಲ ನೋಡುವ ಕುತೂಹಲವಿರುತ್ತದೆ. ಆದರೆ ಎಲ್ಲ ವಿಷಯಗಳನ್ನು ನೇರವಾಗಿ ಆದರೆ ಎಲ್ಲ ವಿಷಯಗಳನ್ನು ನೇರವಾಗಿ ಇಲ್ಲದಿದ್ದರೆ ಬೇರೆಯವರ ಸಲಹೆಯೊಂದಿಗೆ ಕೊಡಿಸಿ. ನಿಮ್ಮ ಮಕ್ಕಳು ಅತಿರೇಕಕ್ಕೆ ಹೋಗದೆ ಅವರು ನಿಮ್ಮ ಜೊತೆ ಹೇಗಿರುತ್ತಾರೆ ಎಂಬುದನ್ನು ಗಮನಿಸಿ. ಓದುವ ಸಮಯದಲ್ಲಿ ಮಕ್ಕಳನ್ನು ನಿಮ್ಮ ಜೊತೆ ಕುಳಿತು ಕುಳಿತುಕೊಳ್ಳಲು ಹೇಳಿ. ನಂತರ ಅವರು ಓದುವ ವಿಷಯ ನಿಮಗೆ ಗೊತ್ತಿಲ್ಲ ಎಂಬುದನ್ನು ನಿಮ್ಮ ಮಕ್ಕಳೆದುರು ತೋರಿಸಿಕೊಳ್ಳಬೇಡಿ. ನಾನು ಹೇಳುವ ವಿಷಯ ಹರೆಯದ ಮಕ್ಕಳಿಗೆ ಮಾತ್ರ. ನಿಮಗೆ ಆ ವಿಷಯ ಗೊತ್ತಿಲ್ಲ ಎಂದು ಗೊತ್ತಾದರೆ ಅವರಿಗೆ ನಿಮ್ಮ ಮೇಲೆ ಕೀಳರಿಮೆ ಬರಬಹುದು. ಹರೆಯದ ಮಕ್ಕಳ ಅಮ್ಮಂದಿರಿಗೆ ನನ್ನದೊಂದು ಸಲಹೆ. ಹರೆಯದಲ್ಲಿ ಮಕ್ಕಳನ್ನು ನಾವು ಯಾವ ರೀತಿ ಪಾಲನೆ ಪೋಷಣೆ ಮಾಡಬೇಕು? ಬಾಲ್ಯಕ್ಕೆ ಬಾಯ್ ಬಾಯ್, ಹರೆಯಕ್ಕೆ ಹಾಯ್ ಹಾಯ್ ಎನ್ನುವ ಸಮಯದಲ್ಲಿ ನಾವೇನೇನು ಮಾಡಬೇಕು ನಮ್ಮ ಮಕ್ಕಳಿಗಾಗಿ ಎನ್ನುವ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ವಂದನೆಗಳು. ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. Take care, bye.